ಪದು, ಏ ಪದು, ಜಲ್ದ್ ಬಾರಿ, ಜಲ್ದ್ ಹೋಗೋಣ. ನಿಮ್ಮ ಅಪ್ಪಗೆ ಅಲ್ಲಿ ಜ್ವರ ಬಂದೇವಂತೆ, ಹೋಗಿ ನಿಂಬೆಹಣ್ಣೆಲ್ಲ ಕೊಯ್ದಾಕಿ ಅಲ್ಲಿ ಯಂತ್ರ ಕಟ್ಟಬೇಕು. ಹಾ, ಪಾಪ ಜ್ವರ ಬಂದು ಚಳಿ ಚಳಿ ಅಂತ ಕಂಬಳಿ ಹೊತ್ಕೊಂಡು ಮನೆ ಕಣೈತಂತೆ. ಜಲ್ದ್ ಬಾ. ನಾನು ಎಲ್ಲನ ತಾಯ್ತಾನ ಎಲ್ಲ ಕಟ್ಟಿಸ್ಕೊಂಡು ಬಂದಿದ್ದೀನಿ. ಇವಳೊಬ್ಳು ಬಾರಿ ಅಂದ್ರೆ ಒಳಗೆ ಸೇರ್ಕೊಂಡು ಯಾತ ತಿಂತಾ ಕೂತ್ಕೊಂಡವಳೆ. ಬಾರಿ, ಜಲ್ದ್ ಹೋಗೋಣ. ಹಾ, ಆ ಗುಲಾಬಿ ಇದ್ದಿದ್ರೆ ಅವಳನ್ನೇ ಕರ್ಕೊಂಡು ಹೋಗೋದಾಯ್ತು. ಅವಳು ಯಾಕ ಇನ್ನು ಮಂತಕ್ ಹೋದಾಳೆ, ಇನ್ನ ಬಂದೇ ಇಲ್ಲ. ಹಾ.
ತಿಂದೆ ನಡಿಯಮ್ಮ.
ತಿಂಬದೊಂದಿದ್ರೆ ಯಾಕೆ ಬೇಡ ನಿನ್ಗೆ. ಬಾಲಿ, ನಿಮ್ಮ ಅಪ್ಪಗೆ ಜ್ವರ ಬಂದೇವಂತೆ.
ಹೌದೇನಮ್ಮ? ಯಾಕಂತೆ ಜ್ವರ ಬಂದಿರೋದು?
ಯಾಕ ದೆವ್ವ ನೋಡಿ ಎದ್ರಕೆಣವಂತೆ ನಿಮ್ಮ ಅಪ್ಪಯ್ಯ ರಾತ್ರಿ. ಹಾ, ಅಲ್ಲ, ಒಬ್ನೇ ಯಾಕೆ ಬರಕ್ ಬರ್ಬೇಕಾಗಿತ್ತು? ಯಾರನ್ನ ಎಬ್ರಿಸ್ಕೊಂಡ್ ಬರ್ಬೇಕಾ ಬೇಡವೋ? ಆ ಶಂಕರಪ್ಪನೋ ಹನುಮಂತನೋ ಯಾರನ? ಹಾ, ನೋಡು, ಯಾತ ನೋಡ್ಬಾರ್ದು ನೋಡಿ ದೆವ್ವನ ಪವನ ಅಂತ ಎದ್ರಿಕೊಂಡು ಇವಾಗ ಚಳಿ ಜ್ವರ ಬಂದೇವಂತೆ. ಬಾ, ಜಲ್ದ್ ಹೋಗೋಣ, ಹೋಗಿ ಯಂತ್ರ ಕಟ್ಬೇಕು ಮೊದ್ಲು. ಹಾ.
ಯಂತ್ರ ಕಟ್ಟಿದ್ರೆ ವಾಸಿ ಆಗುತ್ತೇನಮ್ಮ?
ಹ್ಞೂ ಕಣೆ, ಬಾಯಿ ಬೈಯಕ್ಕೆ ಚಳಿ ಜ್ವರ ಬಂದ್ರೆ ಚೆನ್ನಾಗಿಲ್ದಂಗಾದ್ರೆ ಯಂತ್ರ ಪಂತ್ರ ಕಟ್ಟಿರೆ ವಾಸಿ ಆಗುತ್ತೆ ಜಲ್ದು. ಹಾ, ನಿನ್ಗೂ ಹಂಗೆ ಮತ್ತೀಗ ಸಣ್ಣ ಹುಡುಗಿ ಇದ್ದಾಗ ಯಾತ ನೋಡಿ ಎದ್ರಿಕೊಂಡಾಗ ಯಂತ್ರ ಕಟ್ಟಿಸ್ಕೊಂಡು ಒಂದೀಟು ಬಟ್ಟು ಭಂಡಾರ ಹಚ್ಚಿರೆ ವಾಸಿ ಆಗೋದು. ಹಾ, ಬಾ ಹೋಗೋಣ. ಆಗಳ ಈ ರಸ್ತೆ ಒಳಗೆ ಚೆನ್ನಾಗಿ ಮಾಡೋರ್ ಕಣೆ, ಎಲ್ಲ ನಮ್ಮ ಮಣ್ಣೇರ್ಸಿ. ಹಾ, ನನ್ ಒಂದೇ ಇರ್ಲಿಲ್ಲ ಪದು.
ಹ್ಞೂ ಕಣಮ್ಮ, ಲಸ್ಮಕ್ಕ ಐತಲ್ಲ, ಅವಕ್ಕೈನೆ ಮಾಡ್ಸಿರೋದು. ಹಾ, ಎಲೆಕ್ಷನ್ ಗೆದ್ದೈತಲ್ವಾ, ಅದಕ್ಕೇನೆ ಎಲ್ಲ ದುಡ್ಡು ಇಸ್ಕೊಂಬಂದು ಸರ್ಕಾರದಾಗೆ ಮಾಡ್ಸೈತಂತೆ. ಹಾ, ಅಣ್ಣಯ್ಯರು ಹೇಳ್ತಾ ಇದ್ರು.
ಓ, ಲಕ್ಷ್ಮಿ ಮಾಡ್ಸಿರೋದಾ? ಪರವಾಗಿಲ್ಲ, ಎಲೆಕ್ಷನ್ ಗೆದ್ದಿರೋದಕ್ಕೆ ಇದನ್ನಾದ್ರೂ ಮಾಡ್ಸವಳೆ. ಹಾ, ನಾನು ಏನು ಪ್ರಯತ್ನ ಇಲ್ಲ ಇವಳು ಅಂದ್ಕೊಂಡಿದ್ದೆ, ರಸ್ತೆನಾದ್ರೂ ನೆಟ್ಟು ಮಾಡ್ಸವಳೆ. ಸೇತುವೆ ಮೇಲೆ ಹಂಗ ಆಸೆನ ಹಂಗೆ ಓಡಾಡಂಗೆ. ಹಾ, ನಡಿ ಹೋಗೋಣ. ಹಿಂಗ ಆಸೆ ಹೋದ್ರೆ ನಮ್ಮ ಅಲ್ತಕ್ಕ ಹತ್ರ ಆಗುತ್ತಲ್ವೇ?
ಹ್ಞೂ ಕಣಮ್ಮ, ಹತ್ರ ಆಗುತ್ತೆ ಬಾ.
ನಡಿ, ಜಲ್ ಜಲ್ದ್ ಹೋಗೋಣ. ಪಾಪ ನಿಮ್ಮಪ್ಪ ಇನ್ನ ಒಂದು ತಿಂಗಳು ತಕ ಹೆಂಗಿರ್ಬೇಕೋ ಏನು ದೇವ್ರೇ. ಅಯ್ಯೋ, ನನ್ನ ಗಂಡಗೆ ಯಾಕಪ್ಪ ಇಂಥ ಕಷ್ಟ ಕೊಡ್ತೀಯಾ?
ಯಮ್ಮ ಯಮ್ಮ, ಹಂಗೇನೆ ನಮ್ಮ ಹೊಲ್ತಕ್ಕೆ ಹೋಗಿ ಈ ಎಳ್ನೀರ್ ಕೀಳ್ಸ್ಕೊ ಬರಾನ, ತಿಮ್ಮಣ್ಣ ಇದ್ರೆ ಅಲ್ಲಿ. ಹಾ.
ಹಾ, ನಿನಗೆ ಎಳ್ನೀರಿನ ಚಿಂತೆ, ನನಗೆ ನಿಮ್ಮ ಅಪ್ಪಗೆ ಏನಾತಪ್ಪ ಎತ್ತಾತಪ್ಪ ಅಂತ ನನಗೆ ಚಿಂತೆ ಆದ್ರೆ ನಿನಗೆ ಎಳ್ನೀರು ಕುಡಿಯೋ ಚಿಂತೆ. ಹಾ, ಎಲ್ಲಿಗಾನ ಹೋಗ್ಲಿ, ಯಾಕೆ ಸಿಗುತ್ತೆ ತಿಂಬಕ್ಕೆ ಕುಡಿಯಕ್ಕೆ ಅಂತ ನಾನು ನೋಡ್ತಿರ್ತೀಯ ಅಲ್ವೇ? ಹಾ, ನಡಿ, ಟೈಮ್ ಇದ್ರೆ ಹೋಗೋಣ, ಇಲ್ದಿದ್ರೆ ಬರೋಣ ಅಷ್ಟೇನು. ಹಾ.
I bus bus Naganna, ನಿಮ್ಮ ಕುರಿ ಇಲ್ಲೇ ಇದಾವೆ.
ಹ್ಞೂ ಪದು, ಈಗಿನ ಕುರಿ ಹಟ್ಟಿಯಿಂದ ಹೊರ ಕೊಡ್ಕೊಂಬಂದೆ, ಮೇಯ್ಸಕ್ಕೆ ಹೊಡ್ಕೊಂಡು ಹೋಗ್ಬೇಕು. ನೀವೆಲ್ಗೆ ಹೋಗ್ತೀರಾ?
ನಾವು ನಮ್ಮ ಅಪ್ಪ ಇಂತಕ್ ಹೋಗ್ತಾ ಇದೀವಿ. ಹಾ, ನಮ್ಮ ಅಪ್ಪ ಯಾಕನ ಚಳಿ ಜ್ವರ ಬಂದೈತಂತೆ, ಅದಕ್ಕೇನೆ ಅಮ್ಮಯ್ಯ ತಾಯ್ತ ತಂದೈತಿ. ಹಾ, ಪೂಜಾರಪ್ಪಂತಾಗೆ ಅದಕ್ಕೇನೆ ಹೋಗಿ ಕಟ್ಟಿ ಮಾತಾಡ್ಸ್ಕೊ ಬರ್ತೀವಿ. ನಾನು ಅಮ್ಮಯ್ಯನ ಹೋಗ್ತಾ ಇದೀವಿ.
ಹೌದಾ ಮೋರೆ, ಸಾವುಕಾರಿಗೆ ಜ್ವರ ಬಂದೇವಾ? ಯಾಕೇನಾಯ್ತು? ಅಯ್ಯೋ, ಅಲ್ಲ, ಮತ್ತೆ ಅಲ್ಲಿ ಪಂಚಾಯತಿ ಮುಖ್ಯಸ್ಥರ ಹತ್ರ ಏನಾರು ಮಾತಾಡಿ ಅವ್ರಿಗೆ ನಾ ಊರಿಗೆ ಕರ್ಕೊಂಬಂದು ಏನಾನ ಪಂಡಿತರ ಹತ್ರ ತೋರಿಸ್ಬೇಕಾಗಿತ್ತು.
ಹೆಂಗೋ ನೋಡೋಣ, ತಾಯ್ತ ಮಂತ್ರಿಸ್ಕೊಂಡ್ ಬಂದಿದ್ದೀನಿ, ಇದನ್ನ ಕಟ್ಟಣ ಒಂದಿಟ್ಟು. ನಿಂಬೆಹಣ್ಣು ಪಂಬೆಹಣ್ಣು ಅಲ್ಲೆಲ್ಲ ಗುಡ್ಲು ಇಕ್ಕನ ಅಂತಾನ. ಏನೋ ರಾತ್ರಿ ಏನೋ ಅಯ್ಯಪ್ಪ ಒಂದೇನೆ ಹೊರಗಡೆಗೆ ಹೋಗೋಣ ಅಂತ ಹೋಗಿ ಆತ ನೋಡಿ ದೆವ್ವ ಅನ್ಕೊಂಡು ಎದ್ರಿಕಣೈತಂತೆ. ಬಾಯು ಹಂಗಾಗೈತೆ. ಏನಾನ ಬಿಡ್ಲಿಲ್ಲ ಇವತ್ತು ಇದನ್ನ ಕಟ್ಟಿನು ಅಂದ್ರೆ ನಾಳೆಗೆ ಮಾತಾಡಿ ಇಲ್ಲ ಪಂಡಿತ್ರನ್ನೇ ಅಲ್ಲಿಗೆ ಕರ್ಕೊಂಡು ಹೋಗೋದು ಅಷ್ಟೇ, ಇನ್ನೇನು ಮಾಡೋದು ನಾಗ. ಹ್ಮ್, ಅಲ್ಲೇ ಉಂಡು ಬಂದೆ.
ಹ್ಞೂ ಅಮ್ಮೋರೆ, ಉಂಡೆ ಬಂದಿದ್ದು. ಹಾಂ, ನೀವು ಊಟ ಮಾಡಿದ್ರಾ?
ಹ್ಞೂ ಕಣ, ನಾವು ಉಂಡು ಈಗ ತಾನೇ ಬಂದ್ವಿ. ಹಾಂ, ಸರಿ ಹೋಗ್ತೀವಪ್ಪ.
ಉಸ್ ಉಸ್ ನಾಗಣ್ಣ, ನಿನ್ ಮಗ ಇದಾನಲ್ಲ ತಿರುಪತಿ, ಅವನು ಕುರಿ ಕಾಯಕ್ ಬರ್ತಾನೆ. ಹಾ, ಅವತ್ತು ಸಾಕಾಕ ಇತ್ತಲ್ಲ, ಅವತ್ತು ನೋಡ್ಕೊಂತಿತ್ತಲ್ಲ, ಅವತ್ತು ಕುರಿ ತಕ್ ಬಂದಿದ್ದ ಅವನು ಇಲ್ಲಿಗೇನೆ.
ಹೌದಪ್ಪದ್ದು, ಏನು ಮಾಡೋದು, ಅವನಿಗೂ ನನ್ನ ಥರನೇ ಕುರಿಗಳಂದ್ರೆ ಇಷ್ಟ ಅವನಿಗೆ. ಅದಕ್ಕೇನೆ ಕುರಿಗಳೆಲ್ಲ ಕಂಡ್ರೆ ಓಡೋಗ್ತಾನೆ. ಹೋಗು ಜಲ್ ಜಲ್ದು, ನಿಮ್ಮ ಅಮ್ಮ ಹೋಗ್ತೈತಿ. ಅಯ್ಯೋ, ನಮ್ಮ ಸಾವುಕಾರಿಗೆ ಎಂಥ ಗತಿ ಬಂತು. ಹಾಂ, ಥು, ಅಲಸ್ಮಕ್ಕನ ಸವಾಸಕ್ಕೆ ಹೋಗ್ಬಾರ್ದು. ಅದಕ್ಕೆ ಮತ್ತೆ ನಮ್ಮ ಸಾವುಕಾರಿಗೆ ಗೊತ್ತಾಗಲ್ಲ. ಅವಳ ಸವಾಸಕ್ಕೆ ಹೋದ್ರೆ ಇಂಥದೇನೆ. ನಾನು ಅದಕ್ಕೆ ಬಿಟ್ಬಿಟ್ಟಿದ್ದೀನಿ. ಅಯ್ಯಮ್ಮನ ಸವಾಸನೇ ಬೇಡ ಅಂತಾನೆ. ಹೆಂಗೋ ಕುರಿ ಕತ್ಕೊಳತ್ತ ಈಗ ನೆಮ್ಮದಿಯಾಗಿದ್ದೀನಿ. ಅಯ್ಯಮ್ಮ ಸರಿ ಇಲ್ಲ, ಅಯ್ಯಮ್ಮನ ತಂಟಿ ಹೋದ್ರೆ ಅಷ್ಟೇನೆ, ಯಾತ್ರಾಗಾದ್ರೂ ಸಿಗಾಕ್ಸಿ ಹಿಂಗೆ ತೊಂದರೆ ಅನುಭವಿಸ್ಬೇಕಾಗುತ್ತೆ ನಾವು. ನಾನು ಅವಾಗ ಖಾರದ ಪುಡಿ ಉಗ್ಗಿಸ್ಕೊಂಡು ಕಣ್ಣೆಲ್ಲನ ಕಳ್ಕೊಂಡಿದ್ದೆ. ಒಂದು ವಾರ ಕಣ್ಣೇ ಕಾಣ್ತಾ ಇರಲಿಲ್ಲ ನನಗೆ. ಮನೆಯಾಗೆ ಮನೆ ಕಂಡಿದ್ದೆ. ಯಪ್ಪ, ಕುರಿ ಸಿದ್ಧ ಎಲ್ಗೋ ಹೋದ್ನ ಏನೋ, ಜಲ್ದು ಬರೋದು ಬಿಟ್ಟು ಹೊಡ್ಕೊಂಡು ಹೋಗೋಣ ಅತ್ಲಾಗ ದಿನ್ನೆ ಕಡೆಗೆ ಕುರಿಗಳ್ನ ಮೇಸಕ್ಕೆ ಅಂದರೆ. ಇವನಬ್ಬ ಹೋಗೊಂದಿಷ್ಟು ನೀರನ್ನು ಕುಡ್ದು ಬರ್ತೀನಿ ನಾನು.
ಎಲ್ಲಮ್ಮ, ಯಾರು ಕಾಣಿಸ್ತಾ ಇಲ್ಲ?
ಅಯ್ಯೋ, ಎಲ್ಲೆಲ್ಲ ಹೋಗಿರ್ತಾರೆ. ನಿಮ್ಮ ಅಪ್ಪ ಯಾವ ಒಳಗೆ ಮನಿಕೊಂಡಿರ್ಬೇಕೇನೋ, ನಡಿ. ತಾಯ್ತ ಕಟ್ಟಿರೆ ದೆವ್ವ ಭೂತ ಪೀಡೆ ಪಿಶಾಚಿ ಯಾತನು ಹತ್ರಕ್ ಬರಲ್ಲ, ನಿಂಗೇನು ಮಾಡಲ್ಲ. ಹಾ, ಚೆನ್ನಾಗಿರ್ತೀಯ, ಬಂದಿರೋ ಕಾಯಿಲೆನೂ ವಾಸಿ ಆಗುತ್ತೆ, ಭಯ ಎಲ್ಲ ಹೋಗುತ್ತೆ ಅಂತನ ಅವ್ರು ಹೇಳಿದ್ರು. ಹಾ, ಶಾಸ್ತ್ರಿಗಳು. ಅದಕ್ಕೇನೆ ಮಂತ್ರಿಸ್ಕೊಂಡು ತಾಯ್ತ ತಾಂಬಂದಿದ್ದೀನಿ. ಹಾ, ಹಂಗೇನೆ ನಿಂಬೆಹಣ್ಣು ಈ ಗುಡ್ಲು ಸುತ್ತನ ಇಕ್ತೀನಿ, ತಂದಿದ್ದೀನಲ್ಲ ಅವನ್ನ. ಗುಡ್ಲು ಸುತ್ತ ಇಕ್ಕಿರೆ ಯಾ ದೆವ್ವ ಪೀಡೆ ಪಿಶಾಚಿ ನಿನ್ನ ಹತ್ರಕ್ಕೂ ಬರಲ್ಲ. ಹಾ.
ಹ್ಞೂ, ಸರಿ ಆತು ಕಣೆ ದೇವಿ. ಹೆಂಗೋ ನಿನ್ಗೆ ಯಾರು ಹೇಳಿರು?
ಯಾರು? ತಿಪ್ಪೆ.
ಹೌದಾ? ಹೆಂಗೋ ಬಿಡು, ನೀನು ಹೆಂಗೋ ಈ ಯಂತ್ರ ಕಟ್ಟಿರೋದಕ್ಕೆ ವಾಸಿ ಪರವಾಗಿಲ್ಲ. ಇವಾಗ ಏನು ಅಷ್ಟೇನು ಚಳಿ ಜ್ವರ ಇಲ್ಲ. ಹ್ಞೂ.
ಹ್ಞೂ, ನನಗೆ ತಿಪ್ಪೆ ಹೇಳ್ದಾಗ ಬಾಯಿ ಹೋದಂಗಾತು. ಅದಕ್ಕೆ ಕೂಡಲೇ ಹೋಗಿ ತಾಯ್ತಾನ ಯಂತ್ರನ ಮಂತ್ರಿಸ್ಕೊಂಡು ನಿಂಬೆಹಣ್ಣು ಮಂತ್ರಿಸ್ಕೊಂಡು ಹಂಗೆ ತಾಂಬಂದೆ. ಒಂದ ನಿಂಬೆಹಣ್ಣ ನಿನ್ ತಲೆ ಎಡೆ ಕಿಕ್ಕೇನ್ ಮಾತ್ ಮನಿಕ್ಯ, ಒಂದ ಬಾಗಿಲು ತಾಕೆ ಅಲ್ಲಿ ಇದು ಗುಡ್ಲು ಬಾಗಿಲೈತಲ್ಲ ಅಲ್ಲಿಗೆ ಹೂಣು ಒಂದ ಮಣ್ಣಾಕಿ. ಹಾ, ಅವಾಗ ಯಾವ ಕಾಟನೂ ಇರಲ್ಲ, ಏನೂ ಇಲ್ಲ, ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಹಾ, ಹಂಗ ಇದನ್ನ ಬಿಚ್ಚಬೇಡ ನೀನು, ಇಲ್ಲಿರೋ ತಕನ ಹಂಗೆ ಇರ್ಲಿ ಕೊತ್ತಾಗೆ. ಇಲ್ದ್ರ ಆಮೇಲೆ ತಿರ್ಗಾ ದೆವ್ವದ ಕಾಟ ಶುರು ಆಗುತ್ತೆ ನೋಡು. ಆಮೇಲೆ ಎದ್ರಕಂಡ್ ತಿರ್ಗಾ ಜ್ವರ ಗಿರ ಬಂದವು. ಹೆಂಗ ಒಂದಿಟ್ಟು ಇದನ್ನ ಕಟ್ತಿದಂಗೆ ನೋಡು, ಒಂದಿಟ್ಟು ಮೈ ತಣ್ಣಗಾತು ನಿಂದು. ಹಾ, ಹಂಗ ಹುಷಾರಾಗಿರು, ಊಟ ಮಾಡು ಒತ್ತತ್ತಿಗೆ ಸರಿಯಾಗಿ. ಹಾ ಹಾ.
ಹ್ಞೂ, ಸರಿ ಆತು ಕಣೆ ದೇವಿ. ಅಪ್ಪ, ಇವಾಗ ಒಂದಿಟ್ಟು ವಾಸೆ. ನಿನ್ನ ಮಕ ನೋಡಿದ್ನಲ್ಲ, ಒಂದಿಟ್ಟು ತಣ್ಣಗಾತು ನಿನ್ನ ಮೈ ಮುಟ್ಟಿದ್ಕು ಅದಕ್ಕೂ. ಹಾಂ, ಈ ತಾಯ್ತ ಕಟ್ಟಿದ ಮೇಲೂ ಒಂದೀಟು ಚಳಿ ಕಡಿಮೆನೂ ಆತು, ಜ್ವರನೂ ಕಮ್ಮಿನೇ ಆತು. ಹಾಂ.
ಅಯ್ಯೋ, ಕೆಮ್ಮು ಜಾಸ್ತಿ ಆತು. ಯಾತನ ಒಂದಿಟ್ಟು ತುಳಸಿ ಸೊಪ್ಪ ಯಾತನನ ಒಂದು ಕಷಾಯ ಮಾಡ್ಕೊಂಡು ಕುಡಿ, ವಾಸಿ ಆಗುತ್ತೆ ಕೆಮ್ಮು. ಹಂಗ ಸುಮ್ಮನೆ ಆಗ್ಬೇಡ. ಅಯ್ಯೋ, ನಾನೇ ಮಾಡ್ಕೊಡ್ತೀನಿ ಇರು ಒಂದಿಟ. ತುಳಸಿ ಸೊಪ್ಪು ಕಿತ್ಕೊಂಬಂದು ತುಳಸಿ ಸೊಪ್ಪುನು ಅವಾಗ ಅವಾಗ ತಿಂತಾ ಇರು, ತೊಳ್ಕೊಂಡು. ಅಯ್ಯೋ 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 ಅಯ್ಯೋ, ನಾನ್ ಮಾಡ್ಬೇಕಾಗಿರೋ ಕೆಲ್ಸನೆಲ್ಲ ಇವಳು ಮಾಡ್ತಾ ಇದ್ದಾಳಲ್ಲಪ್ಪ. ಅಯ್ಯೋ, ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ನಾನ್ ಬರೋದು ಒಂದೀಟ್ ತಡ ಆಗಿಕ್ಕೆ ಆಲೆ ಇವಳು ಬಂದು ಯಂತ್ರ ಮಂತ್ರ ಅಂತನ ಕಟ್ತಾ ಇದ್ದಾಳಲ್ಲಪ್ಪ ಮೈ ಮುಟ್ಟಿ ಎಲ್ಲನ. ಅಯ್ಯೋ, ನಾಚಿಕೆ ಆಗಲ್ವೇನೆ ನನ್ ಗಂಡಗೆ ನೀನು ತಾಯ್ತ ಕಟ್ತಾ ಇದೆಯಲ್ಲೇ ನಿಂಬೆಂಟಂದು? ಹಾ, ಎದ್ದಾಳೆ ಮ್ಯಾಕೆ? ನಾನ್ ಮಾಡ್ಬೇಕಾಗಿರೋ ಕೆಲ್ಸನ ಇವಳು ಮಾಡ್ಯಾವಳೆ. ನಿನ್ಗೆ ಯಾವಳೆ ಹೇಳಿದ್ಲು ಇಲ್ಲಿಗೆ ಬಂದು ಇದನ್ನೆಲ್ಲ ಮಾಡು, ಯಂತ್ರ ತಾಂಬ ತಾಯ್ತ ಕಟ್ಟು ಅಂತನ? ಹಾ, ಎದ್ದಾಳೆ ಮ್ಯಾಕೆ? ನಾನು ಏನೋ ಒಂದಿಟ್ಟು ಬರೋದು ತಡವಾತು ಹಂಗಂತ ಹೇಳಿ ಆಳೆ ಓಡ್ ಬಂದ್ಬಿಟ್ಟವಳು ಇವಳು. ಇವಳಿಗೆ ಯಾರು ಹೇಳಿರ ಆಳೆನೆ ಗಂಡಕ್ ಚೆನ್ನಾಗಿಲ್ಲ ಅಂತಾನ. ಏಯ್, ನೀನ್ ಯಾವಳೆ ಯಂತ್ರ ತಂದು ಕಟ್ಟಕ್ಕೆ ನನ್ನ ಗಂಡಗೆ? ಆ? ನಾನು ಯಂತ್ರನ ಮಂತ್ರಿಸ್ಕೊಂಡು ತಗೊಂಬಂದಿದ್ದೀನಿ ನನ್ನ ಗಂಡಗೆ. ನಾನ್ ಕಟ್ಟಿರೋ ಯಂತ್ರನೇ ಸರಿ ಅದು. ಹಾ, ನೀನ್ ಕಟ್ಟಿರೋದು ಎಂತದೋ ಏನ್ ಕತ್ತಿಯೋ ಮಾಟ ಮಂತ್ರದ್ದು ಇನ್ನ ಜಾಸ್ತಿ ಆಗ್ತವೆ ಚಳಿ ಜ್ವರ. ಹಾ, ಆಮೇಲೆ ನೀನು ಹಿಡ್ಕೊಳಂಗೆ ಎದ್ದೆವನು ಬಂದು ಹಿಡ್ಕೊಂತವೆ ನೀನ್ ತಂದಿರೋ ಯಂತ್ರ ಕಟ್ಕೊಂಡ್ರಿ. ಹಾ ರೀ, ಮೊದ್ಲು ಅದನ್ನ ಕಿತ್ತು ಬಿಸಾಕ್ರಿ. ನಿಮ್ಮೆಂಟ್ ತೆಗ್ದು ಆತ್ಲ ಬಿಸಾಕ್ರಿ ಎಸಕ್ಕೆ. ಹಾ, ನೀನಾ?
ಕಾಳಿ, ನೀನು ಯಾಕೆ ಬರಕ್ಕೋದೆ? ದೇವಿನೇ ತಂದಿದ್ಲಲ್ಲ ಯಂತ್ರನ, ಯಂತ್ರ ತಂದು ಕಟ್ಟಿದ್ಲು, ಇವಾಗ ಒಂದಿಟ್ಟು ವಾಸಿ.
ಯಾಕೆ ನಾನು ಬರಬಾರ್ದಾಗಿತ್ತಾ? ನಾನು ಬಂದು ನಿಮ್ಮಿಬ್ರಿಗೂ ತೊಂದ್ರೆ ಆತೇನ? ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗ ಆಯ್ತೇನ? ಹಾ, ನೀನ್ ಯಾಕೆ ಇವಳು ತಂದಿರೋ ಯಂತ್ರ ಯಾಕೆ ಕಟ್ಕೊಂತ ಇದೀಯಾ? ಹಾ, ನಾನು ಮೊದಲನೇ ಹೆಂಡತಿ, ನಾನ್ ತಂದಿರೋ ಯಂತ್ರನೇ ನೀನ್ ಕಟ್ಕೋಬೇಕು. ನೀನ್ ಮೊದಲನೇ ಹೆಂಡತಿ ಆದ್ರೆ ನಾನು ಇವ್ರಿಗೆ ಹೆಂಡ್ತಿನೇ. ನಾನು ತಾಳಿ ಕಟ್ಟಿಸ್ಕೊಂಡು ಧರ್ಮ ಪತ್ನಿ ಆಗಿರೋದಕ್ಕೆ ಎರಡು ಮಕ್ಕಳನ್ನು ಕೊಟ್ಟಿದ್ದೀನಿ. ಹಾ, ನಾನೇನು ಕಟ್ಟಬಾರ್ದೆ? ನಾನೇನೇನು ಇಟ್ಕೊಂಡಾಳಲ್ಲ, ನಾನು ಕಟ್ಕೊಂಡಾಳೇನೆ. ಹಾ, ನನ್ ಗಂಡಕ್ ಸೆನಕ್ಕಿಲ್ಲ ಅಂದ್ರೆ ನಾನೇನು ಮನೆ ಕುತ್ಕೊಂಡಿರಕ್ಕೆ ನನ್ಗೇನು ಅಷ್ಟು ಜವಾಬ್ದಾರಿ ಇಲ್ಲ ಅನ್ಕೊಂಡಿದ್ದೀನಿ? ಓಹೋಹೋ, ಬಂದ್ಬಿಟ್ಲು ಇವಳೊಬ್ಳೆ ಹೆಂಡತಿ ಅಮ್ಮಂಗೆ. ಯಾಕೆ ತೆಗ್ದಾಕ್ತೀಯ? ಸುಮ್ನಿರು. ನೋಡ್ದ, ನಾನು ಬಂದು ಮೈ ಮುಟ್ಟು ಒಂದಿಟ್ಟು ಆರೈಕೆ ಮಾಡಿ ಈ ಯಂತ್ರ ಕಟ್ತಿದಂಗೆನೆ ಮೈ ಬಿಸಿ ತಣ್ಣಗಾತು, ಒಂದ್ ಸ್ವಲ್ಪ ಚಳಿನೂ ಕಡಿಮೆ ಆಗೈತೆ. ಹಾ, ಬಂದ್ಬಿಟ್ಲು ಇಲ್ಲಿ. ಸುಮ್ಮನ ಇರೋದ್ ಕಲ್ತ್ಕ. ಬಂದಿದ್ಯಾ, ಮಾತಾಡ್ಸ್ಕೊಂಡು ಹೋಗ್ತಾ ಇರು. ನೀನ್ ಯಾವಳೆ ಹೋಗ್ತಾ ಇರು ಅಂತ ಹೇಳಕ್ಕೆ? ನನ್ ಗಂಡಗೆ ನಾನು ಯಂತ್ರ ತಂದಿದ್ದೀನಿ, ಹಾ, ಕಟ್ಟಕ್ಕೆ. ಓ, ನಾನಿರ್ಬೇಕಾದ್ರೆ ನೀನ್ ಯಾವಳೆ? ನೀನು ಒಂಥರ ಇಟ್ಕೊಂಡಳೇನೆ, ನೀನು ಕಟ್ಕೊಂಡಳೆ ಹೆಂಗಾಗ್ತೀಯೇ? ನಾನ್ ಮೊದಲನೇ ಬದುಕಿದ್ದಂಗೆನೆ ನೀನು ಎಳ್ಳೆಳು ತಾಳಿ ಕಟ್ಟಿರು ಒಂದೇ ಬಿಟ್ರು ಒಂದೇ. ಹಾ, ನೀನು ಲೆಕ್ಕಕ್ಕಿಲ್ಲ ರೀ. ಅದನ್ನ ತೆಗೆದು ಬಿಸಾಕ್ರಿ ಎಸಕ್ಕೆ. ಹಾ.
ಅಯ್ಯೋ ಲೇ ಕಾಳಿ, ಇವು ಹೋಗ್ಲಿ ಬಿಡೆ, ಅವಳು ಕಟ್ಟಿದಾಳೆ. ಈಗ ಏಟ ವಾಸಿ, ನನಗೊಂದು ಸ್ವಲ್ಪ ನಡ್ಕ ಕಡಿಮೆ ಆಗೈತೆ. ನೀನು ಯಾಕೆ ಹಂಗಾಡ್ತಾ ಇದೀಯಾ? ಅವಳೇನು ಬರಬಾರ್ದೆ? ಹಾಂ, ನೀನು ಒಳ್ಳೆ ಒಳ್ಳೆ ನನಗೆ ಸೆನಾಕಿಲ್ಲ ಅಂತ ನಾನಿದ್ರೆ ನೀನು ಬಂದು ಇಲ್ಲಿ ಗುದ್ದಾಡ್ತಾ ಇದೆಯಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕ. ಹಾಂ, ನೀನು ಯಂತ್ರ ತಂದಿದ್ದೆ, ನೀನು ಕಟ್ಟು, ಎರಡು ಹಾಕ್ಯಂತೀನಿ, ನನಗೇನು ಭಾರ ಆಗಲ್ಲ ಅವೇನೇನು.
ಹಾ, ಎರಡು ಹಾಕ್ಯಂತೀನಿ. ಎರಡು ಹೆಂಡತಿ ಕಟ್ಕೊಂಡಿದ್ಯಲ್ಲ, ಎರಡು ಹಾಕ್ಯಬೇಕಾಗಿದ್ದೆ ನೀನು. ಹಾ, ನಿನ್ಗೇನು ಒಂದೀಟು ಇದಿಲ್ಲ. ಒಬ್ಳಿದ್ದಂಗೆ ಇನ್ನೊಬ್ಬಳು ಕಟ್ಕೊಂಡಿದ್ಯಾ ಅಂದ್ಮೇಲೆ ಯಂತ್ರ ಒಂದ್ ಕಟ್ಕೊಂಡ್ಮೇಲೆ ಇನ್ನೊಂದು ಕಟ್ಕೊಂಬಕ್ಕೆ ನಿನ್ಗೇನು ನಷ್ಟ ಅಲ್ವೇ? ಹಾ, ಇನ್ನ ಖುಷಿನೇ ನಿನ್ಗೆ. ಇಬ್ರಿಬ್ರು ಹೆಂಡತಿ ಇದಾರೆ, ಇಬ್ರಿಬ್ರು ಆರೈಕೆ ಮಾಡ್ತಾರೆ, ಇಬ್ರಿಬ್ರು ನೋಡ್ಕೊಂತಾರೆ ಅಂತಾನ. ಹಾ, ಇಲ್ಲಿ ತಪ್ಪಿರ ಅಲ್ಲಿ, ಅಲ್ಲಿ ತಪ್ಪಿರ ಇಲ್ಲಿ ಅಂತ ಓಡಾಡ್ಕೊಂಡಿರಕ್ಕೆ.
ಅಯ್ಯೋ ಲೇ, ನನಗೆ ಸೆನಕ್ಕಿಲ್ಲ, ನೀನು ಯಾಕೆ ಹಿಂಗೆ ಗುದ್ದಾಡ್ತಾ ಇದೀಯ ಕಾಳಿ? ಹಾಂ.
ಹೋಗತ್ತ, ಈಗಿನ ಒಂದಿಟ್ಟು ಹೆಂಗೋ ಎತ್ತು ಕುಕ್ಕೊಂಡಿದ್ದೀನಿ, ಅದು ಬಿಟ್ಬಿಟ್ಟು ಬಂದಳೆ ಗುದ್ದಾಡ್ತಾ ಇದೆಯಲ್ಲೇ ನೀನು.
ಹಾ, ಯಾವ ಟೈಮ್ನಾಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಗಂಡಕ್ ಚೆನ್ನಾಗಿಲ್ವಲ್ಲ, ನಾನು ಹಿಂಗ್ ಬಾಯ್ ಮಾಡಿರಿ ಹೆಂಗೆ? ಅಯ್ಯಪ್ಪಗಿನ್ನ ಪಾಪ ಯೋಚನೆ ಆದಂಗ ಆಗುತ್ತೆ ನೋಡಿ. ಹಿಂಗ್ ಗುದ್ದಾಡ್ತಾ ಇದಾರಲ್ಲ ಇಬ್ರು ಹೆಂಡ್ತಿಯರ್ ಬಂದು ಅಂತಾನ ಅಯ್ಯಪ್ಪಗೆ ಚಿಂತೆ ಆಗುತ್ತೆ. ನಾನು ಸುಮ್ಮನಿರ್ಬೇಕು, ಹುಷಾರಿಲ್ದೇ ಇದ್ದಾಗ ಹಿಂಗೆಲ್ಲ ಮಾತಾಡಬಾರ್ದು, ಗುದ್ದಾಡಬಾರ್ದು ಅಂತಾನ ಗೊತ್ತೇ ಆಗಲ್ಲ. ಹಾ, ತಂದ್ ಕಟ್ಟಾಳು, ಜಲ್ದು ಬರ್ಬೇಕಾಗಿತ್ತು ಯಂತ್ರ ತಗೊಂಡು. ನಾನ್ ಬಂದ್ಮೇಲೆ ಅಲ್ಲ ಬರೋದು. ಹಾ, ಅಷ್ಟು ಜವಾಬ್ದಾರಿ ಇದ್ದಾಳಾದ್ರೆ ಬರ್ತಿದ್ಲು ನನ್ಗಿನ್ನ ಮುಂಚೆಲಿ. ಹಾ, ಈಗ ಬಂದ್ಬಿಟ್ಟು ನಾನ್ ಮೊದಲನೇ ಹೆಂಡ್ತಿ ಅಂತಂತೆ. ಹಾ, ಮೊದಲನೇ ಹೆಂಡ್ತಿ ಆದ್ರೆ ಯಾರಾದ್ರೆ ಏನಂತೆ ಚೆನ್ನಾಗಿಲ್ದಾರ್ಗೆ? ಹಾ, ಜಲ್ದು ಏನಾನ ಮಾಡ್ಬೇಕು, ಔಷಧಿನ ತರಬೇಕು, ಯಂತ್ರ ಕಟ್ಟಬೇಕು, ಯಾತನ ಆರೈಕೆ ಮಾಡ್ಬೇಕು. ಹಾ, ಜವಾಬ್ದಾರಿ ಇದ್ದಾರಾದ್ರೆ ಬರ್ತಾರೆ ನನ್ನಂಗೆ. ಜವಾಬ್ದಾರಿ ಇರೋದಕ್ಕೆ ಕಣಿ ನಾನು ಹೋಗಿ ಪಂಡಿತರ ಹತ್ರ ಯಂತ್ರ ಮಂತ್ರಿಸ್ಕೊಂಡು ನಿಂಬೆಹಣ್ಣು ತಗೊಂಡು ಆ ಪೂಜೆ ಮಾಡಿಸ್ಕೊಂಡು ಇವ್ರಿಗೆ ಪ್ರಸಾದ ತಗೊಂಬಂದಿರೋದು. ನಾನು ಯಂತ್ರ ಕಟ್ತೀನಿ ಇರು. ಹಾ, ನಿನ್ನೊಬ್ಳದೇ ಅಲ್ಲ, ಅದನ್ನ ತೆಗ್ದಾಕ್ರಿ ನೀವು. ಯಾಕ್ ತೆಗ್ದಾಕ್ತೀಯ? ತೆಗ್ದಾಕೋದು ಬೇಡ, ಏನು ಬೇಡ, ಸುಮ್ಮನಿರು. ಹಾ, ಕಟ್ಟಿರೋದನ್ನ ತೆಗಿಬಾರ್ದು, ತೆಗೆದ್ರೆ ಅಪಶಕುನ ಆಗುತ್ತೆ ಆಮೇಲೆ. ಹಾ, ತೆಗೆದ್ರೆ ಇನ್ನ ಕಾಯಿಲೆ ಆಗುತ್ತೆ, ತೆಗಿಬೇಡ ಕಣ್ರಿ ನೀವು. ಏನು ತೆಗಿಬಾರ್ದು, ತೆಗ್ದಾಕಸಕ್ಕೆ. ನಾನ್ ಕಟ್ಟಿರೋದು ಇನ್ನು ಜಾಸ್ತಿ ಶಕ್ತಿಶಾಲಿ ಯಂತ್ರ. ಅದಕ್ಕೆ ಅದ್ರ ಹತ್ರ ಅದನ್ನ ಕಟ್ಕೊಂಡ್ರೆ ಯಾವ ಪೀಡೆ ಪಿಶಾಚಿ ದೆವ್ವಗಳು, ಇಂಥ ಮೋಹಿನಿಗಳು, ಹೆಣ್ಣು ದೆವ್ವಗಳು ಬರಲ್ಲ ಹತ್ರಕ್ಕೆ. ಹಾ, ಈಗ ಬಂದಿರೋವೆಲ್ಲ ನಾ ದೂರ ಹೋಗ್ತವೆ. ತಗ ಕಟ್ಕೆ.
ಆಯಿತು, ಕಟ್ಟೆ ಕಾಳಿ, ಕಟ್ಟು, ಆದರೆ ಇದನ್ನು ತೆಗಿಬೇಡ, ಇರಲಿ. ಹಾಂ.
<laughs> ನಿನ್ಗೆ ಒಂದಲ್ಲ ಅಂತ ಎರಡೆರಡು ಬೇಕಲ್ವೇ? ಹಾ, ಹೆಂಡ್ತಿರಾಗ್ಲಿ ಯಂತ್ರಗಳಾಗ್ಲಿ ಎಲ್ಲ ಎರಡೆರಡೇ ಬೇಕು ನಿನಗೆ. ಹಾ, ಬಾರಿ ಇದೆಯಾ ನೀನು.
ಅಯ್ಯೋ, ಯಾವ್ದಕ್ಕೋ ತಗೊಂಡಾಗ ಯಾವ್ದಕ್ಕೋ ಹೋಲಿಸ್ತೀಯಲ್ಲೇ, ನನಗೆ ಚೆನ್ನಾಗಿಲ್ಲ ಅಂದರೆ ಕಟ್ಟು ಸುಮ್ಮನೆ. ಹಾಂ, ಬಾಯ್ ಮಾಡಬೇಡ.
ಅಯ್ಯೋ ಯಮ್ಮ, ಕಟ್ಟಮ್ಮ, ಎರಡೆರಡು ಕಟ್ಕೊಂಡ್ರೆ ಇನ್ನು ಜಲ್ದಿ ಆಸೆ ಆಗ್ತೈತೆ. ಜ್ವರ ಪಾರ ಬಂದಿದ್ರೆ. ಹಾ, ಏನಾಗಲ್ಲ, ಕಟ್ಟು. ಚಿಕ್ಕಮ್ಮನು ಕಟ್ಟೈತೆ, ನೀನ್ ಯಾಕೆ ಹಂಗಾಡ್ತಾ ಇದೀಯ?
ಕಟ್ಟಿದೀನಿ ಬಿಗ್ಗಿಯಾಗಿ. ಏನೋ ತೆಗ್ದಿದ್ದೀಯ ಇದ್ನ. ಹಾ, ಅವಳದೈತೆ ಯಂತ್ರ ಅಂತಾನೆ ನಾನು ಹೋದ್ಮೇಲೆ.